ಸಂವಿಧಾನದ ಆಧಾರದಲ್ಲಿ ನಾವು ಈ ಮಟ್ಟದ ಅಭಿವೃದ್ಧಿಯನ್ನು ಸಾಧಿಸಲು ಸಾಧ್ಯವಾಗಿದ್ದು, ಸಂವಿಧಾನದಿಂದಾಗಿ ದೇಶದಲ್ಲಿ ಸಾಮಾಜಿಕ ನ್ಯಾಯವಿದೆ. ಪ್ರಪಂಚದಲ್ಲಿಯೇ ದೊಡ್ಡ ಸಂವಿಧಾನವಿರುವ ದೇಶ ನಮ್ಮದು ಎಂದು ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ ಹೇಳಿದರು. ಅವರು ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಗರದ ಕೊಂಬೆಟ್ಟು ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ಗಣರಾಜ್ಯೋತ್ಸವದಲ್ಲಿ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸ್ವೀಕರಿಸಿ ಮಾತನಾಡಿದರು. ಸಂವಿಧಾನವು ನಮಗೆ ವಿವಿಧ ಹಕ್ಕುಗಳನ್ನು ನೀಡಿದೆ. ಅದನ್ನ ಉತ್ತಮ ಉದ್ದೇಶದೊಂದಿಗೆ ಸಮರ್ಪಕವಾಗಿ ಬಳಸಿಕೊಳ್ಬೇಕು. ದೇಶದ ಸಂವಿಧಾನವನ್ನ ರಕ್ಷಿಸುವಂತಹ ಕೆಲಸವನ್ನ ಮಾಡಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಮಾತನಾಡಿ, ಸಂವಿಧಾನದ ಆಶೋತ್ತರದ ಜೊತೆಗೆ ಕಾಲಘಟ್ಟದ ಬದಲಾವಣೆಗೆ ತೆರೆದುಕೊಂಡಿರುವಂತಹ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ ನಮ್ಮದಾಗಿದೆ. ಸರ್ವಧರ್ಮದ ಶಾಂತಿಯ ತೋಟವಾಗಿರುವ ನಮ್ಮ ದೇಶದ ಪ್ರಜಾಪ್ರಭುತ್ವ ಸಮಾನತೆ, ಶಾಂತಿ ಮತ್ತು ಸೌಹಾರ್ದತೆಯ ಮೇಲೆ ನಿಂತಿದೆ. ವರ್ಗ ಗುಂಪುಗಳ ಅಧೀನದಲ್ಲಿರದೆ ಜನರ ಅಧೀನದಲ್ಲಿ ಪ್ರಜಾಪ್ರಭುತ್ವವಿದೆ ಎಂದರು. ಈ ಸಂದರ್ಭದಲ್ಲಿ ಪುತ್ತೂರು ತಾಲೂಕು ಘಟಕದ ಅಧ್ಯಕ್ಷ ಉಮೇಶ್ ನಾಯ್ಕ್ ಮತ್ತು ವಿದ್ಯಾಮಾತಾ ಫೌಂಡೇಶನ್ ಮುಖ್ಯಸ್ಥ ಭಾಗ್ಯೇಶ್ ರೈ ಅವರನ್ನ ಶಾಸಕರು ಸನ್ಮಾನಿಸಿ ಗೌರವಿಸಿದ್ರು. ಪಥಸಂಚಲನದಲ್ಲಿ ಪುತ್ತೂರಿನ ಪೊಲೀಸ್ ಘಟಕ, ಅಗ್ನಿಶಾಮಕ ದಳ, ಗೃಹ ರಕ್ಷಕ ದಳ, ವಿವಿಧ ಕಾಲೇಜುಗಳ NCC, NSS, army, air wing, navy ಘಟಕ, ಸ್ಕೌಟ್ ಗೈಡ್ಸ್ ಘಟಕಗಳು ಭಾಗವಹಿಸಿದ್ವು. ಸಭಾ ಕಾರ್ಯಕ್ರಮದ ಬಳಿಕ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಿತು. ಪೌರಾಡಳಿತ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಅರಣ್ಯ ಇಲಾಖೆ, ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಮೆಸ್ಕಾಂ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವಿವಿಧ ಸ್ತಬ್ಧ ಚಿತ್ರಗಳನ್ನು ಪ್ರದರ್ಶಿಸಲಾಯಿತು. ಇನ್ನು ವೇದಿಕೆಯಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾದ ತಹಶೀಲ್ದಾರ್ ಪುರಂದರ ಹೆಗ್ಡೆ, ನಗರಸಭಾ ಪೌರಾಯುಕ್ತ ಮಧು ಎಸ್ ಮನೋಹರ್, ಪುತ್ತೂರು ಉಪವಿಭಾಗದ ಪೊಲೀಸ್ ಉಪಾಧೀಕ್ಷ ಅರುಣ್ ನಾಗೇಗೌಡ, ನಗರಸಭಾ ಸದಸ್ಯ ಪಿಜಿ ಜಗನ್ನಿವಾಸ್ ರಾವು, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್ ಭಂಡಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಾ, ಇದೀಗ ಮಾನ್ಯ ಸಹಾಯಕ ಆಯುಕ್ತರಾಗಿರುವ ಶ್ರೀ ಜುಬಿನ್ ಮೊಹಪಾತ್ರೆ ಐಎಎಸ್, ಮಾನ್ಯ ಸಹಾಯಕ ಆಯುಕ್ತರು, ಪುತ್ತೂರು ಉಪವಿಭಾಗ ಇವರಿಂದ ಪರೇಡ್ ವೀಕ್ಷಣೆ. ಕರ್ನಾಟಕ ಸರ್ಕಾರ, ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಪುತ್ತೂರು ತಾಲೂಕು ಮಟ್ಟದ ಗಣರಾಜ್ಯೋತ್ಸವ ದಿನಾಚರಣೆ ಇದು. ಪುತ್ತೂರು ತಾಲೂಕು ಮಟ್ಟದ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ರಾಷ್ಟ್ರ ಧ್ವಜಾರೋಹಣವನ್ನ ನೆರವೇರಿಸಿದೆ. ಸಬ್ ಇನ್ಸ್ಪೆಕ್ಟರ್ ಸಬಿತಾ ಎಂವಿ, ಮಹಿಳಾ ಠಾಣೆ ಇವರ ನೇತೃತ್ವದಲ್ಲಿ. ಅದಾದ ನಂತರ ಗೃಹ ರಕ್ಷಕ ದಳ, ಪ್ಲಾಟೂನ್ ಕಮಾಂಡರ್ ಸೈಯದ್ ಇಬ್ರಾಹಿಂ ಇವರ. ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ, ತೆಂಕಿಲ ಪುತ್ತೂರು ಇಲ್ಲಿನ ಆರ್ಮಿ ಕೆಡೆಟ್, ಸಂತ ಫಿಲೋಮಿನಾ ಅನುದಾನಿತ ಪ್ರೌಢಶಾಲೆಯ ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್, ಅದೇ ರೀತಿ ಬ್ಯಾಂಡ್ ವಿಭಾಗದಲ್ಲಿ ಸಂತ ವಿಕ್ಟರನ ಬಾಲಿಕಾ ಪ್ರೌಢಶಾಲೆ ಪುತ್ತೂರು. ಅದಾದ ಬಳಿಕ ಶ್ರೀರಾಮಕೃಷ್ಣ ಪ್ರೌಢಶಾಲೆ ಪುತ್ತೂರು ಇಲ್ಲಿನ ಸ್ಕೌಟ್ ಮತ್ತು ಗೈಡ್ ವಿದ್ಯಾರ್ಥಿಗಳು.
ಶತಮಾನ ಕಂಡಿರುವ ಸರ್ಕಾರಿ ಪ್ರೌಢಶಾಲೆ, ಪ್ರೌಢಶಾಲಾ ವಿಭಾಗ ಕುಪ್ಪೆಟ್ಟು ಇಲ್ಲಿನ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ವಿದ್ಯಾರ್ಥಿಗಳು. ಅದಾದ ನಂತರ ಮಾತ್ರ ಐಎಎಸ್ ಇವರು ಪರೇಡ್ ವೀಕ್ಷಣೆಯನ್ನ ಮಾಡಿದ ಬಳಿಕ ಇವತ್ತು ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿರುವ ವಿವಿಧ ತಂಡಗಳ ಮುಖ್ಯಸ್ಥರ ನೇತೃತ್ವವನ್ನ ಶ್ರೀಯುತ ಆಂಜನೇಯ ರೆಡ್ಡಿ, ಪೊಲೀಸ್ ಉಪನಿರೀಕ್ಷಕರು, ಪುತ್ತೂರು ನಗರ ಠಾಣೆ ಇವರ ನೇತೃತ್ವದಲ್ಲಿ ಸಾಗ್ತಾ ಇದೆ. ವಂದನ ಸ್ವೀಕಾರಕ್ಕಾಗಿ ವಂದನಾ ಪೀಠಕ್ಕೆ ಆಗಮಿಸಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಾ, ಇದೀಗ 14 ತಂಡದ ಮುಖ್ಯಸ್ಥರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಅತಿಥಿ ಗಣ್ಯರಿಗೆ ವಿಶೇಷವಾಗಿ ಶುಭಾಶಯದ ಕೋರಿಕೆ. ಕರ್ನಾಟಕ ಸರ್ಕಾರ, ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಪುತ್ತೂರು ತಾಲೂಕು ಮಟ್ಟದ 76ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಆಕರ್ಷಕ ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ತಂಡದ ಮುಖ್ಯಸ್ಥರಿಗೆ ಮಾನ್ಯ ಸಹಾಯಕ ಆಯುಕ್ತರು ಇದೀಗ ಹಸ್ತ ಲಾಘವದೊಂದಿಗೆ ಶುಭಾಶಯಗಳನ್ನ ಕೋರುತ್ತಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಈ ಸಮಾರಂಭದ ಎಲ್ಲ ಅತಿಥಿ ಗಣ್ಯರಿಗೂ ಕೂಡ ಹಸ್ತ ಲಾಘವದ ಶುಭಾಶಯಗಳನ್ನ ಕೋರಿ, 76ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಪುತ್ತೂರು ತಾಲೂಕು ಮಟ್ಟದ ಗಣರಾಜ್ಯೋತ್ಸವದ ಆಕರ್ಷಕ ಪಥ ಸಂಚಲನ ಮತ್ತು ಗೌರವ ವಂದನಾ ಸ್ವೀಕಾರ ಕಾರ್ಯಕ್ರಮಕ್ಕೆ ಅಂತಿಮ ಕ್ಷಣಗಣನೆ. ಈ ತಂಡವನ್ನು ಅತ್ಯಂತ ವ್ಯವಸ್ಥಿತವಾಗಿ ಮುನ್ನಡೆಸುವುದಕ್ಕಾಗಿ ನಮ್ಮ ಜೊತೆ ಸುಷ್ಮಾ GT, police sub inspector, Puttur ಗ್ರಾಮಾಂತರ ಠಾಣೆ ಸಂಖ್ಯೆ ಇವರು.
I seek your permission to commence the parade, sir.
S, ಇದೀಗ ಆಕರ್ಷಕ ಪಥ ಸಂಚಲನ ಗೌರವ ವಂದನ ಸ್ವೀಕಾರಕ್ಕಾಗಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಪುತ್ತೂರು ತಾಲೂಕು ಮಟ್ಟದ 76ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಆಕರ್ಷ ಇಲಾಖೆಯ ತಂಡ ಮತ್ತೊಂದು ಮಹಿಳಾ ಮಣಿ ಸವಿತಾ MV, police sub inspector, ಮಹಿಳಾ ಠಾಣೆ. ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ನೇತೃತ್ವದಲ್ಲಿ 76ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಇನ್ಸ್ಪೆಕ್ಟರ್, ಪುತ್ತೂರು ಗ್ರಾಮಾಂತರ ಠಾಣೆ ಅವರನ್ನ ಹಿಂಬಾಲಿಸಿಕೊಂಡು ಪುತ್ತೂರು ನಗರ ಠಾಣೆಯ ಶಿಸ್ತುಬದ್ಧ ಪೊಲೀಸ್ ಇಲಾಖೆಯ ತಂಡ, ಸವಿತಾ ಎಂವಿ, ಪೊಲೀಸ್ ಉಪನಿರೀಕ್ಷಕರು, ಮಹಿಳಾ ಠಾಣೆ ಇವರ ನಾಯಕತ್ವದಲ್ಲಿ. ಅವರನ್ನ ಹಿಂಬಾಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ ಗೃಹ ರಕ್ಷಕ ದಳ. ಈ ತಂಡದ ನೇತೃತ್ವ ಪ್ಲಾಟೂನ್ ಕಮಾಂಡರ್ ಸೈಯದ್ ಇಬ್ರಾಹಿಂ. ಅವರನ್ನ ಹಿಂಬಾಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ ವಿವೇಕಾನಂದ ಪದವಿ ಕಾಲೇಜ್ ಸ್ವಾಯತ್ತ ಪುತ್ತೂರು ಇಲ್ಲಿನ ಆರ್ಮಿ ತಂಡ ಅತ್ಯಂತ ಶಿಸ್ತುಬದ್ಧವಾಗಿ ಸಾಗಿ ಬರುತ್ತಾ ಇದೆ. ಲೆಫ್ಟಿನೆಂಟ್ ಬಾಮಿ ಅತುಲ್ ಶೆಣೈ ಇವರ ಮಾರ್ಗದರ್ಶನದಲ್ಲಿ ಜೂನಿಯರ್ ಅಂಡರ್ ಆಫೀಸರ್ ಶಾಂತಿ ಪ್ರಕಾಶ್ ಜೈನ್ ಇವರ ನಾಯಕತ್ವದಲ್ಲಿ ಆಕರ್ಷಕ ಪಥ ಸಂಚಲನ. ವಿಶೇಷ ಉಲ್ಲೇಖ, ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆಯ ಮೂರು ವಿದ್ಯಾರ್ಥಿಗಳು ದೆಹಲಿಯ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. Junior Under Officer Sujit, Junior Under Officer Lahari, CPL Shubhada R Prakash ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆಯನ್ನ ರಾಷ್ಟ್ರಮಟ್ಟದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುನ್ನಡೆಸುತ್ತಿದ್ದಾರೆ. ಅವರನ್ನ ಹಿಂಬಾಲಿಸಿಕೊಂಡು ಸರ್ಕಾರಿ ಪ್ರೌಢಶಾಲೆ ಕೊಂಬೆಟ್ಟು, ಶತಮಾನವನ್ನ ಕಂಡಿರುವ ಶಾಲೆಯ ನೇತೃತ್ವವನ್ನ ವಹಿಸಿಕೊಂಡವರು ಕ್ಯಾಡೆಟ್ ಟ್ರೈನರ್ ಪ್ರಶಾಂತ್. ಇವತ್ತು ತಂಡವನ್ನ ಮುನ್ನಡೆಸುತ್ತಿದ್ದಾರೆ ಸಾರ್ಜೆಂಟ್ ರೋಷನ್ ಎಸ್ ಕೆ. ಎಸ್, ಸರ್ಕಾರಿ ಪ್ರೌಢಶಾಲೆ ಕೊಂಬೆಟ್ಟು ತಂಡವನ್ನ ಮುನ್ನಡೆಸಿದ ಬಳಿಕ ಅದಾದ ನಂತರ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ತೆಂಕಿಲ ಪುತ್ತೂರು ಇಲ್ಲಿನ ವಿದ್ಯಾರ್ಥಿಗಳ ತಂಡ ಕೆಡೆಟ್ ಟ್ರೈನರ್ ದೀಪಕ್ ಇವರ ಮಾರ್ಗದರ್ಶನದಲ್ಲಿ ಸಾರ್ಜೆಂಟ್ ಆರ್ಯನ್ ನಾಯಕತ್ವದೊಂದಿಗೆ ಆಕರ್ಷಕವಾಗಿ ಸಾಗಿ ಬರುತ್ತಿದೆ. ಅದಾದ ನಂತರ ಸುವರ್ಣ ಮಹೋತ್ಸವದ ಹೊಸ್ತಿಲಲ್ಲಿರುವ ಸಂತ ಫಿಲೋಮಿನಾ ಅನುದಾನಿತ ಪ್ರೌಢಶಾಲೆ ದರ್ಬೆ ಪುತ್ತೂರು ಇಲ್ಲಿನ Army, Navy, Air Force Chief Officer Naresh Lobo ಇವರ ನೇತೃತ್ವದಲ್ಲಿ ಸಾರ್ಜೆಂಟ್ ಶಾನ್ ಲೋಬೋ, ನೇವಿ ವಿಭಾಗ First Officer Clement Pinto, PO Cadet Suhan Rai ನಾಯಕತ್ವದಲ್ಲಿ. ಅದೇ ರೀತಿ Air Force Second Officer Roshan Sequeira ನೇತೃತ್ವದಲ್ಲಿ ಫ್ಲೈಟ್ ಸಾರ್ಜೆಂಟ್ ಮನ್ಮೀತ್ ಮೋರಾಸ್ ಇವರ ನಾಯಕತ್ವದಲ್ಲಿ ಆಕರ್ಷಕವಾಗಿ ಸಾಗಿ ಬರುತ್ತಿದೆ. ಅದಾದ ನಂತರ ರಾಮಕೃಷ್ಣ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಸ್ಕೌಟ್ ಮತ್ತು ಗೈಡ್ ತಂಡ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿರುವ ಅಜಿತ್ ರೈ ಇವರ ನೇತೃತ್ವದಲ್ಲಿ ಸ್ಕೌಟ್ ಅಶ್ವಿನ್ ಮತ್ತು ಗೈಡ್ ಸಾನಿಕಾ ಇವರ ನಾಯಕತ್ವದಲ್ಲಿ ಆಕರ್ಷಕವಾಗಿ ಸಾಗಿ ಬರುತ್ತಿದೆ. ಅವರನ್ನ ಹಿಂಬಾಲಿಸಿಕೊಂಡು ಶತಮಾನವನ್ನ ಕಂಡಿರುವ ಪುತ್ತೂರಿನ ಹಿರಿಯ ಸಂಸ್ಥೆ ಸರ್ಕಾರಿ ಪ್ರೌಢಶಾಲೆ ಕೊಂಬೆಟ್ಟು ಪ್ರೌಢಶಾಲಾ ವಿಭಾಗ ಇಲ್ಲಿನ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಜಾನೆಟ್ ಪಾಯಸ್ ಇವರ ಮಾರ್ಗದರ್ಶನದಲ್ಲಿ ಹರ್ಷಿತಾ ನಾಯಕತ್ವದಲ್ಲಿ. ಅದಾದ ನಂತರ ಕಡೆಯದಾಗಿ ಸಾಗಿ ಬರ್ತಾ ಇದೆ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆ ತೆಂಕಿಲ ಪುತ್ತೂರು ಇಲ್ಲಿನ ಸ್ಕೌಟ್ ಮತ್ತು ಗೈಡ್.
ಗೈಡ್ ಶಿಕ್ಷಕಿ ಹರಿಣಾಕ್ಷಿ ಮತ್ತು ಸ್ಕೌಟ್ ಶಿಕ್ಷಕ ರಾಜೇಶ್ ನಂದಿಲಾ ಮಾರ್ಗದರ್ಶನದಲ್ಲಿ ಹಿತೇಶ್ ಮತ್ತು ಸಾಹೀಶ್ವರಿ ಇವರು ಈ ತಂಡವನ್ನ ಮುನ್ನಡೆಸುತ್ತಾ ಆಕರ್ಷಕ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಮರ್ಪಿಸ್ತಾ, ಎಲ್ಲ ತಂಡಗಳು ಕೂಡ ಲೈನ್ ಅಪ್ ಆದ ನಂತರ ನಮ್ಮ ಟ್ಯಾಬ್ಲೋಗಳು ಅಂತಿಮ ಸಿದ್ಧತೆಯಲ್ಲಿರಬೇಕು. ಒಂದು ರೌಂಡ್ ಟ್ಯಾಬ್ಲೋಗಳು ಕೂಡ ಈ ಕ್ರೀಡಾಂಗಣದಲ್ಲಿ ಸಾಗಿ ಬರಲಿಕ್ಕಿದೆ. ಕೊಡ್ತೇವೆ, ಕೊಡ್ತೇವೆ. ಸೊ ದಯವಿಟ್ಟು ಸ್ವಲ್ಪ ವೇಗವಾಗಿ ಗಾಡಿಯನ್ನ ಚಲಾವಣೆ ಮಾಡಬೇಕು ಅನ್ನೋ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರ, ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಪುತ್ತೂರು ತಾಲೂಕು ಮಟ್ಟದ 76ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಮುಂಭಾಗದಲ್ಲಿ ಸಾಗಿ ಬರ್ತಾ ಇದೆ ಆಕರ್ಷಕ ಟ್ಯಾಬ್ಲೋ. ಇದು ಪುತ್ತೂರಿನ ಸಮಸ್ತ ನಾಗರಿಕ ಬಂಧುಗಳಿಗೆ ವಿದ್ಯುತ್ ಸಂಬಂಧಿತ ಎಲ್ಲ ವಿಧವಾದ ದೂರುಗಳಿಗಾಗಿ 24x7 ಸಹಾಯಕವಾಣಿ, 1912 ಉಚಿತ ಕರೆ.
ಆನ್ಲೈನ್ ಪಾವತಿ, ನೆಫ್ಟ್, RTGS, ನಗದು ಮುಂಗಡ, ಆಪ್ ಮೂಲಕ, ಅಂಚೆ ಕಚೇರಿ, ನ್ಯಾಕ್, NACH, Karnataka one, Paytm, BBPS. Mangaluru ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ ಇದರ ವತಿಯಿಂದ ಸಾರ್ವಜನಿಕರು ಮತ್ತು ಗ್ರಾಹಕರಲ್ಲಿ ಮನವಿ.
ಅದಾದ ನಂತರ ತೋಟಗಾರಿಕಾ ಇಲಾಖೆಗೆ ಸಂಬಂಧಪಟ್ಟಂತಹ, ತೋಟಗಾರಿಕಾ ಇಲಾಖೆಯಿಂದ ಅನುಷ್ಠಾನಗೊಳ್ಳುವ ಹಲವಾರು ಯೋಜನೆಗಳು ಜೊತೆಗೆ ಜೇನು ಕೃಷಿಯನ್ನ ಮಾಡುವ ಮುಖಾಂತರ ತೋಟದ ಬೆಳೆಯಲ್ಲಿ ಪರಾಗಸ್ಪರ್ಶ ಹೆಚ್ಚಾಗಿ ಇಳುವರಿ ಮತ್ತು ಆದಾಯ ಕೂಡ ಹೆಚ್ಚಾಗಬಹುದು. ಮಹಾತ್ಮ ಗಾಂಧೀಜಿ ಗ್ರಾಮೀಣ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಗೆ ಸಂಬಂಧಪಟ್ಟಂತ ವಿವಿಧ ಮಾಹಿತಿಗಳು. ಎಲ್ಲ ಪ್ರೇಕ್ಷಕ ಬಂಧುಗಳೇ, ನಮ್ಮ ವಿವಿಧ ಇಲಾಖೆಗಳು ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯವನ್ನ ಮಾಡುತ್ತಾ ಇದೆ. ಒಂದು ದೊಡ್ಡ ಚಪ್ಪಾಳೆ ಹರಿದು ಬರಲಿ ಎಲ್ಲ ಇಲಾಖೆಯ ಈ ಒಂದು ಪ್ರದರ್ಶನಕ್ಕಾಗಿ. ಪುತ್ತೂರಿನ ಸಮಸ್ತ ಜನರ ಸೇವೆಗೆ ನಾವುಗಳಿದ್ದೇವೆ ಅನ್ನುವ ಕಾರಣಕ್ಕೋಸ್ಕರ ಇವತ್ತು ಮೆಸ್ಕಾಂ ಪುತ್ತೂರು, ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅತ್ಯಂತ ಆಕರ್ಷಕವಾಗಿ ಈ ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿದೆ.
ಬನ್ನಿರಿ ತಾಯಂದಿರೇ. ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯು ಸಮಗ್ರ
ಅದೇ ರೀತಿ ಗೃಹ ರಕ್ಷಕ ದಳ ವತಿಯಿಂದ ಪ್ಲಾಟೂನ್ ಕಮಾಂಡರ್ ಸೈಯದ್ ಇಬ್ರಾಹಿಂ. ಮತ್ತೊಂದು ಚಪ್ಪಾಳೆ ಗೃಹ ರಕ್ಷಕ ದಳ. ವಿವೇಕಾನಂದ ಪದವಿ ಕಾಲೇಜ್ ಸ್ವಾಯತ್ತ ಸಂಸ್ಥೆ ಪುತ್ತೂರು ಇದರ ತಂಡವನ್ನ ಮುನ್ನಡೆಸಿದೆ.
ಜೂನಿಯರ್ ಅಂಡರ್ ಆಫೀಸರ್ ಶಾಂತಿ ಪ್ರಕಾಶ್. ಶತಮಾನವನ್ನು ಕಂಡಿರುವ ಸರ್ಕಾರಿ ಪ್ರೌಢಶಾಲೆ ಕೊಂಬೆಟ್ಟು ಇಲ್ಲಿನ ಆರ್ಮಿ ಕೆಡೆಟ್ ವಿಭಾಗದ ಶಾನ್ ರೋಷನ್ ಎಸ್ಕೆ. ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ತೆಂಕಿಲ ಪುತ್ತೂರು ಇಲ್ಲಿನ ಆರ್ಮಿ ವಿಭಾಗದ ಸಾರ್ಜೆಂಟ್ ಆರ್ಯನ್. ಸಂತ ಫಿಲೋಮಿನಾ ಅನುದಾನಿತ ಪ್ರೌಢಶಾಲೆ ಇಲ್ಲಿನ ಮೂರು ವಿಭಾಗದ ನೇತೃತ್ವವನ್ನು ವಹಿಸಿಕೊಂಡಿರುವ ಸಾರ್ಜೆಂಟ್ ಶಾನ್ ಲೋಬೋ. ರಾಮಕೃಷ್ಣ ಪ್ರೌಢಶಾಲೆ ಪುತ್ತೂರು ಇಲ್ಲಿನ ಇವತ್ತು ಪುತ್ತೂರು ನಗರಸಭೆ ಪುತ್ತೂರಿನ ಜನರಿಗೆ ಸ್ವಚ್ಛತೆಯ ಜಾಗೃತಿಯನ್ನ ಮೂಡೊಂದಿಗೆ ಸಾಗಿ ಬರ್ತಾ ಇದೆ. ಸ್ವಚ್ಛ ಪರಿಸರ ಇದು ನಮ್ಮ ಆದ್ಯತೆ. ಸ್ವಚ್ಛ ಪರಿಸರ ಸುಖಕ್ಕೆ ಆಧಾರ, ಸುರಕ್ಷತೆಗೆ ಮೊದಲ ಆದ್ಯತೆ ನಮ್ಮ ಪರಿಸರ, ನಮ್ಮ ಸ್ವಚ್ಛತೆ. ಇವತ್ತು ಕರ್ನಾಟಕಕ್ಕೆ 5ನೇ ಸ್ಥಾನದಿಂದ ಮೊದಲನೆಯ ಸ್ಥಾನದತ್ತ ಸಾಗಿ ಬರ್ತಾ ಇರುವ ಈ ಒಂದು ತಂಡದಲ್ಲಿ ಪುತ್ತೂರಿನ ಪೌರ ಕಾರ್ಮಿಕರ ತಂಡ ಅತ್ಯಂತ ವ್ಯವಸ್ಥಿತವಾಗಿ ಕೆಲಸವನ್ನ ಮಾಡಿದೆ. ಸಜ್ಜನ ನಾಗರಿಕ ಬಂಧುಗಳೇ, ಎಲ್ಲ ಪೌರ ಕಾರ್ಮಿಕರಿಗೆ ನಗರಸಭೆಗೆ ದೊಡ್ಡ ಚಪ್ಪಾಳೆಯ ಅಭಿನಂದನೆಗಳನ್ನು ಸಮರ್ಪಿಸಿ, ಇವರಿಂದ ಇವತ್ತು ಪುತ್ತೂರು ಸ್ವಚ್ಛಗೊಳ್ಳುತ್ತಾ ಇದೆ. ನಾವು ಹಾಕುವ ಟನ್ ಟನ್ ಕಸಗಳನ್ನ ದಿನ ಮುಗಿಯುವ ಒಳಗೆ ಅದನ್ನ ಬೇಕಾದ ದಾರಿಗೆ ತರುವಂತ ಅತ್ಯಂತ ವ್ಯವಸ್ಥಿತ ಸ್ವಚ್ಛ ಅರಣ್ಯ ಇಲಾಖೆ ಪುತ್ತೂರು ವಲಯದಿಂದ ಇದೀಗ ಸಾಗ್ತಾ ಇದೆ. ಅರಣ್ಯ ಇಲಾಖೆಯ ಟ್ಯಾಬ್ಲೋ, ಅರಣ್ಯ ಇಲಾಖೆಯ ಟ್ಯಾಬ್ಲೋ ಸಾಗಿ ಬರುತ್ತಾ ಇದೆ. ಅರಣ್ಯ ಕುಸಿತ ಆದ್ರೆ ಕರ್ನಾಟಕ ರಾಜ್ಯದಲ್ಲಿ 1ರಿಂದ 2%ನಷ್ಟು ಅರಣ್ಯ ವೃದ್ಧಿಯಾದದ್ದು ಕೂಡ ಕಳೆದ 6 ತಿಂಗಳ ಪತ್ರಿಕೆಯಲ್ಲಿ ನಾವು ಕಂಡಿದ್ದೇವೆ. ಅಂತಹ ಒಂದು ಉತ್ತಮ ಸಂದೇಶವನ್ನ ಸಾರುವ ಮಾನವ ವನ್ಯಜೀವಿ ಸಂಘರ್ಷ, ಕಾಡು ಮೃಗಗಳನ್ನ ರಕ್ಷಿಸಿ, ಅವುಗಳ ಬೇಟೆ ಭಕ್ಷಣೆಯನ್ನ ನಿಲ್ಲಿಸಿ. ಕಾಡು ಪ್ರಾಣಿಗಳಿಂದ ರೈತರ ಕೃಷಿ ಹಾನಿಯಾದರೆ ಸರ್ಕಾರದ ವತಿಯಿಂದ ಸಂತ್ರಸ್ತ ರೈತರಿಗೆ ದಯಾತ್ಮಕ ಬೆಳೆ ಪರಿಹಾರ. ಹೀಗೆ ವನ್ಯಜೀವಿ ದಾಳಿಯಿಂದ ಮೃತಪಟ್ಟರೆ 5 ವರ್ಷದವರೆಗೆ 40,000 ಮಾಸಾಶನ. ಹೀಗೆ ಹಲವು ರೀತಿಯ ಮಾಹಿತಿಯನ್ನು ಇದೀಗ ಸಾಗಿ ಬರುತ್ತದೆ. ಇದೀಗ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಜಿಲ್ಲಾ ನೆರವು ಘಟಕ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಂಗಳೂರು ಹಾಗೂ ತಾಲೂಕ್ ಪಂಚಾಯತ್ ಪುತ್ತೂರು ವತಿಯಿಂದ 76ನೆಯ ಪ್ರಜಾಪ್ರಭುತ್ವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸ್ವಚ್ಛ, ಸುಂದರ, ಸುಸ್ಥಿರ ವಾತಾವರಣ ನಮ್ಮದಾಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ ಪ್ಲಾಸ್ಟಿಕ್ಗಳನ್ನು ಬಳಸಬೇಡಿ, ರಸ್ತೆ ಬದಿಗಳಲ್ಲಿ ಅಲ್ಲಲ್ಲಿ ಎಸೆಯಬೇಡಿ, ಪ್ಲಾಸ್ಟಿಕ್ ಅನ್ನ ಸುಡದೆ ಪ್ರಕೃತಿಯನ್ನ ರಕ್ಷಿಸಿ ಎನ್ನುವ ಧ್ಯೇಯವಾಕ್ಯದೊಂದಿಗೆ ನಮ್ಮ ಸಂಸ್ಕೃತಿ ಸ್ವಚ್ಛ ಸಂಸ್ಕೃತಿ ಎನ್ನುವ ಹಿನ್ನೆಲೆ ನಾಗೇಗೌಡ ಕೆಎಸ್ಪಿಎಸ್, ಮಾನ್ಯ ಪೊಲೀಸ್ ಉಪ ಅಧೀಕ್ಷಕರು, ಪುತ್ತೂರು ಉಪವಿಭಾಗ. ಜಗನ್ನಿವಾಸರಾವ್, ಸ್ಥಳೀಯ ನಗರಸಭಾ ಸದಸ್ಯರು. ಶ್ರೀಯುತ ಪುರಂದರ ಕೆಎಎಸ್, ತಹಶೀಲ್ದಾರರು ಮತ್ತು ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ. ಲೋಕೇಶ್ ಎಸ್ಆರ್ ಮತ್ತು ಸಂಚಾಲಕರು, ಸಾಂಸ್ಕೃತಿಕ ಸಮಿತಿ. ನವೀನ್ ಕುಮಾರ್ ಭಂಡಾರಿ, ಮಾನ್ಯ ಜುಬಿನ್ ಮೊಹಪಾತ್ರ ಐಎಎಸ್, ಸಹಾಯಕ ಆಯುಕ್ತರು, ಪುತ್ತೂರು ಉಪವಿಭಾಗ ಇವರು ಜಂಟಿ ಕೊಡಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಾರೆ. ಆದರಣೀಯ ಪ್ರೇಕ್ಷಕ ಬಂಧುಗಳೇ, ಭಾಗೇಶ್ ರೈ ಅಗ್ನಿವೀರರನ್ನ ಈ ದೇಶಕ್ಕೆ ಸಮರ್ಪಣೆ ಮಾಡಿದ ಕೀರ್ತಿ ಒಂದು ಕಡೆಯಾದ್ರೆ, ಸರ್ಕಾರಿ ಉದ್ಯೋಗಕ್ಕೋಸ್ಕರವೇ ಪುತ್ತೂರಿನಲ್ಲಿ ವಿಶೇಷ ಟ್ರೈನಿಂಗ್ ಸೆಂಟರ್ ಅನ್ನ ಮಾಡಿ ಪುತ್ತೂರಿನ ಯುವಕರಿಗೆ ಹೊಸ ಆಶಾಕಿರಣವಾಗಿರುವ ಭಾಗೇಶ್ ರೈ ಇವರಿಗೆ ಶಾಲು, ಹಾರ, ಪೇಟ, ಗೌರವದ ಸ್ಮರಣಿಕೆಯೊಂದಿಗೆ ಅತ್ಯಂತ ಗೌರವಪೂರ್ವಕವಾಗಿ ಗೌರವಿಸುವ ಕಾರ್ಯಕ್ರಮ. ಪುತ್ತೂರಿನ ಸ್ವಂತ ಖರ್ಚಿನಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆ ಸೇರಿ ಅತ್ಯುತ್ತಮ ಕಾರ್ಯಕ್ರಮದ ಸಂಘಟನೆಯನ್ನ ಮಾಡುವವರು ಶ್ರೀಯುತ ಪುತ್ತೂರು ಉಮೇಶ್ ನಾಯಕ್. ಇಬ್ಬರು ಸಾಧಕರಲ್ಲಿ ಸಾಗಿ ಬರ್ತಾ ಇದೆ. ಎಲ್ಲ ಪ್ರೇಕ್ಷಕ ಬಂಧುಗಳೇ, ಒಂದು ಚಪ್ಪಾಳೆ ಹರಿದು ಬರಲಿ, ಅದು ಭಾಗೇಶ್ ರೈ ಮತ್ತು ಪುತ್ತೂರು ಉಮೇಶ್ ನಾಯಕ್ ಇವರಿಗೆ. ಆರನೆಯ ತರಗತಿ, ಲಿಟಲ್ ಫ್ಲವರ್ ಹಿರಿಯ ಪ್ರಾಥಮಿಕ ಶಾಲೆ, ದರ್ಬೆ ಪುತ್ತೂರು. ಆಕಾಶ್ ಶೆಟ್ಟಿ, ಲಿಟಲ್ ಫ್ಲವರ್ ಹಿರಿಯ ಪ್ರಾಥಮಿಕ ಶಾಲೆ, ದರ್ಬೆ ಪುತ್ತೂರು. ಪ್ರೌಢಶಾಲಾ ವಿಭಾಗದ ಭಾಷಣ ಸ್ಪರ್ಧೆ, ಪ್ರಥಮ ದರ್ಶಿನಿ, 8ನೇ ತರಗತಿ.
ಪ್ರೌಢಶಾಲಾ ವಿಭಾಗದ ಭಾಷಣ ಸ್ಪರ್ಧೆ. ನೋಡಿ, ಹೆಸರು ಕರೆಯುವಾಗ ಒಮ್ಮೆ ಕೈ ಮೇಲೆ ಮಾಡಿ, ಆಗ ನಮಗೆ ಖಚಿತ ಆಗುತ್ತೆ ನಿಮ್ಮ ಉಪಸ್ಥಿತಿ. ಭಾಷಣ ಪ್ರೌಢಶಾಲಾ ವಿಭಾಗ ದ್ವಿತೀಯ ಶಿಲ್ಪ, ತೃತೀಯ ವಂಶಿ ಎಪಿ, 9ನೇ ತರಗತಿ, ಸುಧಾನ ವಸತಿಯುತ ಶಾಲೆ. 8ನೇ ತರಗತಿ ಕಾಂಚನ ವೆಂಕಟ ಸುಬ್ರಹ್ಮಣ್ಯ ಸ್ಮಾರಕ ಪ್ರೌಢಶಾಲೆ ಕಾಂಚನ, ಶ್ರೀ ರಾಮಕೃಷ್ಣ ಪ್ರೌಢಶಾಲೆ ಪುತ್ತೂರು. ಪ್ರಾಥಮಿಕ ವಿಭಾಗ ಪ್ರಥಮ ಸ್ಥಾನ ಐಷತ್ ಸಲ್ವಾ, ಶಮಿತಾ, ಪ್ರಾಥಮಿಕ ಶಾಲಾ ಹಾರಾಡಿ. ಎಸ್, ನಾಲ್ಕನೇ ಪ್ರೋತ್ಸಾಹಕ ಐದನೆಯ ಬಹುಮಾನ ಆಂಗ್ಲ ಮಾಧ್ಯಮ ಬೆಟ್ಟಂಪಾಡಿ. ಎಸ್, ಪ್ರಬಂಧ ಸ್ಪರ್ಧೆ ಪ್ರೌಢಶಾಲಾ ವಿಭಾಗ ದ್ವಿತೀಯ ಅದಿತಿ ಭಟ್ ಪಿ, ಸಂತ ವಿಕ್ಟರ್ ಎಸ್, 9ನೇ ತರಗತಿ, ಸುಧಾನ ವಸತಿಯುತ ಶಾಲೆ ಮಂಜಲ್ ಪಡಪು, ಪ್ರಾಥಮಿಕ ಶಾಲೆ ಹಾರಾಡಿ ಚತುರ್ಥ ಸ್ಥಾನ. ನಾಲ್ಕನೆಯ
ಪುತ್ತೂರಿನ ಮಾನ್ಯ ಶಾಸಕರಾದ ಶ್ರೀ ಅಶೋಕ್ ಕುಮಾರ್ ರೈ ಅವರೇ, ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ಆದ ಶ್ರೀ ಅರುಣ್ ನಾಯ್ಗೌಡ ಅವರೇ, ಪುತ್ತೂರು ತಾಲೂಕು ದಂಡಾಧಿಕಾರಿ ಮತ್ತು ತಹಸೀಲ್ದಾರ್ ಆಗಿರೋದ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗರೇ, ಪುತ್ತೂರಿನ ಜನಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಸ್ನೇಹಿತರೇ ಮತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೆ ನಮಸ್ಕಾರ. ಮತ್ತು 76ನೇ ಗಣರಾಜ್ಯೋತ್ಸವದ ತುಂಬು ಹೃದಯದ ಶುಭಾಶಯಗಳು. ಈ ದಿನ ಎಲ್ಲ ಭಾರತೀಯರು ನಾವೇ ಎಲ್ಲರೂ ಹೆಮ್ಮೆ ಪಡಬೇಕು. ನಾವೇ ಎಲ್ಲರೂ ಹೆಮ್ಮೆ ಪಡುವ ಶುಭ ದಿನ ಇದು, ಐತಿಹಾಸಿಕ ದಿನ ಇದು. ಯಾಕೆ ಅಂತ ಹೇಳಿದರೆ, ಈ ದಿನ ಭಾರತ ಪರಕೀಯರ ಆಳ್ವಿಕೆಯಿಂದ ಸಂಪೂರ್ಣವಾಗಿ ಮುಕ್ತಿಗೊಂಡದ್ದು. ತನ್ನದೇ ಆದ ಸಂವಿಧಾನವನ್ನು ತನ್ನೇ ರೂಪಿಸಿಕೊಂಡು ರಚಿಸಿ ತನಗೆ ಅರ್ಪಿಸಿಕೊಂಡ ದಿನ. 1947 ಆಗಸ್ಟ್ 15ಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಆದರೂ ಆವಾಗ ಒಂದು ದೊಡ್ಡ ನಮ್ಮ ಮುಂದೆ ಸವಾಲು ಏನಿತ್ತು ಅಂತ ಹೇಳಿದರೆ, 500ಕ್ಕಿಂತ ಜಾಸ್ತಿ ಹಂಚಿಕೊಂಡು ಹೋಗಿರುವ ಪ್ರಾಂತ್ಯಗಳಿಗೆ ಹೇಗೆ ಒಟ್ಟುಗೂಡಿಸೋದು. ಆ ಕೆಲಸವನ್ನು ನಮ್ಮ ಮಾನ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಬಹಳ ಚೆನ್ನಾಗಿ ನಿರ್ವಹಿಸಿದರು, ಈ ದೇಶನ ಒಟ್ಟುಗೂಡಿಸಿದರು. ಆದರೂ ಇನ್ನೊಂದು ಸವಾಲು ನಮ್ಮ ಮುಂದೆ ಇತ್ತು, ಇನ್ನೂ ದೊಡ್ಡ ಸವಾಲು ಒಂದು ಇತ್ತು. ಅದು ಹೇಗೆ ಏನಂತ ಹೇಳಿದರೆ, ಒಮ್ಮೆ ನಾವೇ ಒಟ್ಟುಗೂಡಿಸಿ ಈ ದೇಶನ ರಚಿಸಿಕೊಂಡು ಅದನ್ನು ಒಟ್ಟು ಹೇಗೆ ಮೇಂಟೈನ್ ಮಾಡಬೇಕು, ಮುಂದೆ ಹೇಗೆ ಆ ಥರ ನಾವೇ ಒಂದು ಯೂನಿಟಿ ಒಂದಿಗೆ, ಐಕ್ಯತೆ ಒಂದಿಗೆ ಮುಂದೆ ಬರಬೇಕು ಅಂತ ಅದಕ್ಕೆ ಒಂದು ಸಂವಿಧಾನ ಬೇಕಿತ್ತು. ನವೆಂಬರ್ 26 ನಮ್ಮ ಸಂವಿಧಾನ 2 ವರ್ಷ, ಸುಮಾರು 2 ವರ್ಷ 11 ತಿಂಗಳು 18 ದಿವಸ ನಂತರ ಡ್ರಾಫ್ಟ್ ಕರಡು ಸಮಿತಿ ಇದನ್ನು ರಚಿಸಿ ನಮ್ಮ ದೇಶಕ್ಕೆ ಒಂದು ಅರ್ಪಿಸಿದರು. ಆದರೂ ತಮ್ಮೆಲ್ಲರಿಗೆ, ನಮ್ಮ ಮಕ್ಕಳು ಇದ್ದಾರೆ, ಜಾಸ್ತಿ ನಾನು ಬಾಳಿ ಫ್ಯಾಕ್ಚುಯಲ್ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಹೋಗುದಿಲ್ಲ. ಯಾಕೆಂದರೆ ತಾವು ಎಲ್ಲರೂ ಗೂಗಲ್ ಮಾಡ್ತೀರಿ, ಎಲ್ಲರೂ ಓದ್ತೀರಿ. ಕೆಲವು ವಿಚಾರಗಳು ಮಾತ್ರ ಹೇಳ್ತೀನಿ. ಸೊ ನವೆಂಬರ್ 26ಗೆ ನಮ್ಮ ಸಂವಿಧಾನ ರಚನೆ ಕಾರ್ಯವನ್ನು ಮುಕ್ತಾಯ ಆಗಿತ್ತು. ಆದರೂ ಕೂಡ ಜನವರಿ 26ಗೆ ಯಾಕೆ ನಾವು ಗಣರಾಜ್ಯೋತ್ಸವ ಅಂತ ಆಚರಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂದರೆ ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಜನವರಿ 26ಗೆ ಲಾಹೋರ್ ಸೆಷನ್ನಲ್ಲಿ ಪೂರ್ಣ ಸ್ವರಾಜ್ ಕಾನ್ಸೆಪ್ಟ್ ವಿಚಾರವನ್ನು ಮೊದಲಿನ ಬಾರಿ ನಮ್ಮ ಮುಂದೆ ಬಂದಿತ್ತು. ಬ್ರಿಟಿಷ್ ಗೌರ್ಮೆಂಟ್ ನಮಗೆ ಎರಡು ಆಪ್ಷನ್ ಕೊಟ್ಟಿದ್ರು, ಎರಡು ದಾರಿ ಕೊಟ್ಟಿದ್ರು. ನೀವು ಪೂರ್ಣ ಸ್ವರಾಜ್ ತಗೊಳ್ಳಿ, ಪೂರ್ಣವಾಗಿ ಸ್ವತಂತ್ರ ಆಗಿ, ಆವಾಗ ನಿಮಗೆ ನಿಮ್ಮ ತಮ್ಮ ತಮ್ಮ ಸಮಸ್ಯೆಗಳು, ತಮ್ಮ ಸವಾಲುಗಳು ತಾವೇ ಎದುರಿಸಬೇಕು, ತಾವೇ ಅದಕ್ಕೆ ಪರಿಹಾರ ನೀಡಬೇಕು. ಅಲ್ಲದೆ ತಾವೇ ತಮ್ಮ ಗೌರ್ಮೆಂಟ್ ನಡೆಸಿ, ಆದರೂ ನಮ್ಮ ಕೆಳಗಡೆ ನಡೆಸಿ. ಆದರೂ ಈ ಜನವರಿ 26ರಲ್ಲಿ 1930, 30ರಲ್ಲಿ ನಾವೇ ಪೂರ್ಣ ಸ್ವರಾಜ್ ಡಿಕ್ಲೇರ್ ಮಾಡ್ಕೊಂಡಿದ್ದು. ನಮಗೆ ಪೂರ್ಣ ಸ್ವರಾಜ್ ಬೇಕು. ಪೂರ್ಣ ಸ್ವರಾಜ್ ಅಂದರೆ complete freedom, mental freedom, ethical freedom, political freedom and social freedom. ಅದಕ್ಕೆ ಜನವರಿ 26ಗೆ ನಾವೇ ಗಣರಾಜ್ಯೋತ್ಸವ ಅಂತ ಪಾಲಿಸ್ತೀವಿ, ಆಚರಿಸ್ತೀವಿ. ಮತ್ತು ನಮ್ಮ ಸಂವಿಧಾನ ಬಗ್ಗೆ ಒಂದು ಎರಡು ಮೂರು ಮಾತುಗಳು ಹೇಳ್ತೀನಿ. ನಮ್ಮ ಸಂವಿಧಾನ ಇಡೀ ಅರ್ಥ ಮಾಡ್ಕೊಳ್ಳಿ, ನಮ್ಮ ದೇಶದ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ಇತಿಹಾಸನ ಓದ್ಕೊಳ್ಳಿ. ಮತ್ತು ತಮ್ಮೆಲ್ಲರಿಗೆ ಈ ದೇವರು ಮಹಾಲಿಂಗೇಶ್ವರ ಅವರು ಬಹಳ ಶುಭದಾಗಲಿ ಅಂತ ನಾನೇ ಅಪೇಕ್ಷಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
6ನೇ ವರ್ಷದ ಗಣರಾಜ್ಯೋತ್ಸವವನ್ನು ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ವೈಭವೀಕರಣ ರೀತಿಯಲ್ಲಿ ಆಚರಣೆ ಮಾಡಿದ ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಎಲ್ಲ ಅಧಿಕಾರಿಗಳಿಗೆ ನಾನು ಮೊತ್ತ ಮೊದಲಿಗೆ ಅಭಿನಂದನೆಯನ್ನು, ಶುಭಾಶಯವನ್ನು ಕೋರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಸಂವಿಧಾನದ ಆಶೋತ್ತರಗಳನ್ನು ಈಡೇರಿಸುತ್ತಾ ಕಾಲಘಟ್ಟದ ಬದಲಾವಣೆಯೊಂದಿಗೆ ಅಭಿವೃದ್ಧಿ ಪಥದಲ್ಲಿ ಮುಂಚೂಣಿಯಲ್ಲಿರುವ ರಾಷ್ಟ್ರ ಭಾರತದ ಗಣರಾಜ್ಯಗೊಂಡು 76 ಸಾರ್ಥಕ ಸಂವಾದಗಳನ್ನು ಪೂರೈಸಿ, ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಭಾರತೀಯ ಸಂವಿಧಾನ ಜಾರಿಗೆ ಬಂದು ಗಣರಾಜ್ಯವಾದ ದಿನ ಜನವರಿ 26, 1950. ಆ ದಿನವನ್ನು ಇಂದು ದೇಶದಾದ್ಯಂತ ಗಣರಾಜ್ಯೋತ್ಸವ ಅಥವಾ ಪ್ರಜಾಪ್ರಭುತ್ವ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಪ್ರಜಾಪ್ರಭುತ್ವವು ಸಮಾನತೆ, ನ್ಯಾಯ ಮತ್ತು ಸಹೋದರತ್ವ ಇವುಗಳ ಮೇಲೆ ಆಧಾರಿತವಾಗಿದೆ. ಇಡೀ ಸಮಾಜದ ಕಲ್ಯಾಣವೇ ಪ್ರಜಾಪ್ರಭುತ್ವದ ಗುರಿಯಾಗಿದೆ. ಸರ್ವಧರ್ಮ, ಸರ್ವ ಭಾವದ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬಡತನ, ನಿರುದ್ಯೋಗ ಸಮಸ್ಯೆಗಳನ್ನು ಹಿಂದಿಗಿಂತ ಕಡಿಮೆ ಆಗುತ್ತಿರುವುದು ನಮ್ಮ ಅಭಿವೃದ್ಧಿಗೆ ಸಿಕ್ಕಿರುವಂತಹ ಸಾಕ್ಷಿ. ಒಂದು ದೇಶದ ಪ್ರಜೆಗಳು ಪರಸ್ಪರ ಸೌಹಾರ್ದದಿಂದ ಬದುಕು ಸಾಗಿಸಲು ನೀತಿ ನಿಯಮಗಳು ಇರುವಂತೆ ಆಡಳಿತಕ್ಕೂ ನೀತಿ ನಿಯಮಗಳನ್ನು ರೂಪಿಸಿಕೊಳ್ಳಬೇಕಾಗುತ್ತದೆ. ಅದೇ ರೀತಿ ಪ್ರಜಾಪ್ರಭುತ್ವ ಗಣರಾಜ್ಯ ಎಂಬ ಹೆಸರನ್ನು ನಾವು ಪಡೆಯುವಂಥದ್ದಾಗಿದೆ. ಜನರು ನಮ್ಮ ಹಕ್ಕುಗಳನ್ನು ಮತ್ತು ಕರ್ತವ್ಯಗಳನ್ನು ವ್ಯವಸ್ಥಿತವಾಗಿ ಅನುಸರಿಸುವ ಮೂಲಕ ದೇಶದ ಶಿಸ್ತುವನ್ನು ಕಾಪಾಡುವಲ್ಲಿ ಕೈಜೋಡಿಸಬೇಕಾಗುತ್ತದೆ. ಹಕ್ಕು ಮತ್ತು ಕರ್ತವ್ಯಗಳು ಒಂದಕ್ಕೊಂದು ಪೂರಕವಾಗಿದ್ದು ದೇಶದ ಏಳಿಗೆಗೆ ದೃಷ್ಟಿಯಿಂದ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಜನರು ತಮ್ಮ ಹಕ್ಕು ಮತ್ತು ಕರ್ತವ್ಯಗಳನ್ನು ಪಾಲಿಸುವುದು ಪ್ರಜಾಪ್ರಭುತ್ವದ ಶಿಸ್ತು ಮತ್ತು ದೇಶದ ನಂಬಿಕೊಂಡು ಬಂದಿರುವಂತಹ ಸಂಕೇತ. ಪ್ರಜಾಪ್ರಭುತ್ವದ ಸಮಾನತೆ, ನ್ಯಾಯ, ಸಹೋದರತೆ ಇವುಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಭಾರತೀಯರು ಸ್ವಾಭಾವಿಕವಾಗಿ ಶಾಂತಿಪ್ರಿಯರು, ಶಾಂತಿ ಪಾಲಕರು, ಸ್ವತಃ ನೀತಿ ನಿರ್ಧಾರಗಳನ್ನು ಅನುಸರಿಸುವವರು. ಶಿಸ್ತು ಪಾಲನೆ, ತಾತ್ವಿಕ ಬದ್ಧತೆ ಮೂಲಕ ನಮ್ಮ ವಿದ್ಯಾರ್ಥಿಯನ್ನು ಮುಗಿಸಿ ಹೊರಬರ್ತಾರೆ. ಅವರಿಗೆ ಉದ್ಯೋಗವನ್ನು ಕಲ್ಪಿಸುವ ದೃಷ್ಟಿಯಿಂದ ಕೂಡ ಇಲ್ಲಿ ಉದ್ಯಮಗಳನ್ನು ಬರುವ ದೃಷ್ಟಿಕೋನ ಇಟ್ಕೊಂಡು ಒಂದಷ್ಟು ಉದ್ಯಮಗಳು ಪುತ್ತೂರಿಗೆ ಬರ್ತಾ ಇದೆ. ಇವತ್ತು ಕೆಎಂಎಫ್ಗೆ ನಮ್ಮ ಆಡಳಿತ, ಜಿಲ್ಲಾ ಆಡಳಿತದ, ನಮ್ಮ ತಾಲೂಕು ಆಡಳಿತದ ವತಿಯಿಂದ ಸುಮಾರು 15 ಎಕರೆ ಜಾಗವನ್ನು ನಿಗದಿಪಡಿಸುವ ಮುಖಾಂತರ ಪುತ್ತೂರಿನಲ್ಲಿ ಕೂಡ ಉದ್ಯಮವನ್ನು ಆರಂಭಿಸುವಂತಹ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಪಕ್ಕದ ಪಶುವೈದ್ಯಕೀಯ ಕಾಲೇಜು, ಪಕ್ಕದ ಉಪ್ಪಿನಂಗಡಿ ಭಾಗದಲ್ಲಿ ಪಶುವೈದ್ಯಕೀಯ ಕಾಲೇಜಿನನ್ನು ಮುಂದಿನ ಅಕಾಡೆಮಿಕ್ ಇಯರಿಗೆ ಸುಮಾರು 140 ಕೋಟಿ ರೂಪಾಯಿದಲ್ಲಿ ಆರಂಭ ಆಗ್ತದೆ. ದೇಶದ ವಿವಿಧ ಕಡೆಗಳಿಂದ ಬೇಕಾದಷ್ಟು ವಿದ್ಯಾರ್ಥಿಗಳು ಇಲ್ಲಿ ಬರುವಂಥದ್ದಾಗ್ತದೆ. ಅಲ್ಲಿ ಉದ್ಯಮವೂ ಸೃಷ್ಟಿಯಾಗುವಂಥದ್ದು ಮುಂದಿನ ದಿವಸಗಳಲ್ಲಿ ಆಗ್ತದೆ. ಕುಡಿಯುವ ನೀರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡುವ ಮುಖಾಂತರ ಸರ್ಕಾರ 1010 ಕೋಟಿ ರೂಪಾಯಿಯಲ್ಲಿ ನಿಮಗೆಲ್ಲ ಜಾಗ ಮೀಸಲಿಡುವಾಗ 15 ಎಕರೆ ಜಾಗ ನಾವು ವ್ಯವಸ್ಥಿತವಾದ ಗ್ರೌಂಡ್ ಅನ್ನು ಮಾಡಬೇಕು ಅನ್ನೋ ಯೋಚನೆಯನ್ನು ಇಟ್ಕೊಂಡಿದ್ದೀವಿ. ಪುತ್ತೂರಿನಲ್ಲಿ ಯಾವುದೇ ರೀತಿಯ ಒಳ್ಳೆಯ ರೀತಿಯ ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲ, ಮಕ್ಕಳಿಗೆ ಸರಿಯಾಗಿ ಈಜು ಕಲಿಯುವಂತಹ ಈಜು ಕೊಳಗಳಿಲ್ಲ, ಬಾಸ್ಕೆಟ್ ಬಾಲ್ ಆಡಬೇಕಿದ್ರೆ ಯಾವುದೇ ವ್ಯವಸ್ಥೆಗಳಿಲ್ಲ, ಶಟ್ಲ್ ಕಾಕಿಗೆ ಯಾವುದೇ ವ್ಯವಸ್ಥೆಗಳಿಲ್ಲ. ಇದಕ್ಕೆ ಪೂರಕವಾಗಿ ಮುನ್ನೂರಿನಲ್ಲಿ 15 ಎಕರೆ ಜಾಗವನ್ನು ನಿಗದಿ ಮಾಡಿ ಮುಂದಿನ ದಿವಸಗಳಲ್ಲಿ 32 ಕೋಟಿ ರೂಪಾಯಿಯಲ್ಲಿ ಅದರಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಮಟ್ಟದ ಗ್ರೌಂಡ್ಗಳನ್ನು, ಇಂಡೋರ್ ಗೇಮ್ಸ್ ಅನ್ನು ಕೂಡ ಮಾಡುವಂತಹ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಬೇರೆ ಬೇರೆ ನಾವು ಕೆಲವು ಕಾಮಗಾರಿಗಳನ್ನು, ಕೆಲವು ಅನುದಾನಗಳನ್ನು ಕೆಲವು ಸರ್ಕಾರ ಮಟ್ಟದಲ್ಲಿ ಕೇಳುವಾಗ, ಕೆಲವು ಜಾಗಗಳಿಗೆ ನಿಗದಿ ಮಾಡುವಾಗ ಅದಕ್ಕೆ ನಮಗೆ ಸಹಕಾರಿ ಮಟ್ಟದಲ್ಲಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಇಲ್ಲಿ ಎಲ್ಲ ನಮ್ಮ ಇಲಾಖೆಯವರು ಸ್ಪಂದನೆ ಕೊಡುವ ಮುಖಾಂತರ ನಮ್ಮ ಜೊತೆಯಲ್ಲಿ ಅಭಿವೃದ್ಧಿಗೆ ಕೈ ಜೋಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಈ ಸೇವೆಯನ್ನು ಕೂಡ ನಾವು ಗಣನೆಗೆ ತಗೊಂಡಿದ್ದೀವಿ. ಇವತ್ತು 76ನೇ ಗಣರಾಜ್ಯೋತ್ಸವದ ಶುಭವನ್ನು ನಿಮಗೆ ಎಲ್ಲರೂ ಹೇಳುತ್ತಾ, ದೇಶದ ಬಗ್ಗೆ ನಮಗೆ ಭಕ್ತಿ ಭಾವ, ಈ ದೇಶ ಇದ್ದರೆ ಮಾತ್ರ ನಾವು ಇರ್ತೇವೆ. ಈ ದೇಶದ ಬಗ್ಗೆ ನಮ್ಮಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸಗಳು ಆಗಬೇಕು ಅನ್ನೋ ಮಾತನ್ನು ಹೇಳುತ್ತಾ, ಶುಭಾಶಯಗಳನ್ನು ನಿಮಗೆಲ್ಲ ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.